ಕೆಲಸಕ್ಕ ಹೋಗಿ ಬರ್ತೇನಂದು ಕಾರ್ಖಾನ್ಯಾಗ ಉಳಿದ್ಯಲ್ಲೋ ಮಗನ, ಆಡಿ ಬೆಳಿಬೇಕಿದ್ದ ಮಗ ಹ್ಯಾಂಗ ಬದುಕಬೇಕು ನಾವು, ನಿನ್ನ ಅಕ್ಕ ತಂಗ್ಯಾರ್ಗ ಏನಂತ ಹೇಳ್ಯೋ ಮಗನ. ಈ ದೃಶ್ಯ ಬೆಳಗಾವಿ ತಾಲೂಕಿನ ನಾವಗೆ ಗ್ರಾಮದ ಹೊರವಲಯದಲ್ಲಿರುವ ಸ್ನೇಹಂ ಅಂತಾರಾಷ್ಟ್ರೀಯ ಇನ್ಸುಲಿನ್ ಟೇಪ್ ಉತ್ಪಾದನಾ ಕಾರ್ಖಾನೆಗೆ ಬೆಂಕಿ ತಗುಲಿದ ಪರಿಣಾಮ ಸುಟ್ಟು ಕರಕಲಾದ ಯಲ್ಲಪ್ಪನ ತಂದೆಯ ರೋದನೆ ಎಂಥವರದ್ದೇ ಆಗಲಿ ಮನ ಕಲಕುವಂತಿತ್ತು. ಎದೆ ಎತ್ತರಕ್ಕೆ ಬೆಳೆದ ಮಗ ದುಡಿಮೆ ಮಾಡಿ ಹೆತ್ತವರನ್ನ ಸಾಕಬೇಕು ಎನ್ನುವ ಛಲದಲ್ಲಿ ಕಾರ್ಖಾನೆಯಲ್ಲಿ ನಡೆದ ಅವಘಡದಿಂದ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿ ಹೆತ್ತ ತಂದೆಯ ಕೈಚೀಲದಲ್ಲಿ ದೇಹದ ಅವಶೇಷಗಳೊಂದಿಗೆ ಕಣ್ಣೀರ ಕೋಡಿಯಲ್ಲಿ ಮಾಯವಾದ ಘಟನೆ ಮನ ಕಲಕುವಂತಿತ್ತು. ಬೆಳಗಾವಿ ತಾಲೂಕಿನ ಮಾರ್ಕಂಡೇಯ ನಗರದ ಇಪ್ಪತ್ತು ವರ್ಷದ ಯಲ್ಲಪ್ಪ ಗುಂಡ್ಯಪ್ಗೋಳ್ ಕಳೆದ ನಾಲ್ಕು ತಿಂಗಳಿನಿಂದ ನಾವಗೆ ಗ್ರಾಮ ಸ್ನೇಹಂ ಕಾರ್ಖಾನೆಯಲ್ಲಿ ಕಾರ್ಮಿಕನಾಗಿ ದುಡಿಮೆಯಲ್ಲಿದ್ದ. ಮೃತ ಯಲ್ಲಪ್ಪನಿಗೆ ಮೂವರು ಸಹೋದರಿಯರು. ಇದ ಹೆತ್ತವರಿಗೆ ಏಕಮಾತ್ರ ಪುತ್ರನಾಗಿದ್ದ. ಕಾರ್ಖಾನೆಯಲ್ಲಿ ಆಕಸ್ಮಿಕ ಬೆಂಕಿಯಲ್ಲಿ ಯಲ್ಲಪ್ಪ ಸಂಪೂರ್ಣವಾಗಿ ಸುಟ್ಟು ಕರಕಲಾದ. ಈ ಘಟನೆ ಕ್ಷಣ ಮಾತ್ರದಲ್ಲಿ ನಡೆದಿದ್ದೆಯಾದರೂ ಅವಘಡಕ್ಕೆ ಖಚಿತ ಕಾರಣ ಈವರೆಗೂ ತಿಳಿದು ಬಂದಿಲ್ಲ.
ನಿಂಗರಾಜ್ ಗುಂಡ್ಯಾಗಳು ಅಂತ ಹೇಳ್ರಿ. ನಿನ್ನೆ ರಾತ್ರಿ ನಮ್ಮ ಕಾಕನ ಮಗ ರೀ ಯಲ್ಲಪ್ಪ ಗುಂಡ್ಯಾಗಳು ಅಂತ ಹೇಳ್ರಿ. ನಾವು ಹೊರಗಡೆ ಇದ್ವಿ ರೀ, ಬೆಂಗಳೂರಲ್ಲಿ ಇದ್ವಿ, ಬರ್ತಾ ಇದ್ವಿ, ಅದ ರೋಡಲ್ಲಿ ಬರ್ತಾ ಇದ್ವಿ. ಎಂಟೂವರೆಗೆ ಅಂದ್ರೆ ಫೋನ್ ಬಂತು, ಇಲ್ಲ ಫ್ಯಾಕ್ಟ್ರಿ ಒಳಗೆ ಬೆಂಕಿ ಇತ್ತೈತಿ ಅಂತೇಳಿ. ಅಂದ್ರೆ ಇನ್ನೊಮ್ಮೆ ನಮ್ಮ ಅಣ್ಣನ ಮಗ, ದೊಡ್ಡ ಮಗ, ಅಣ್ಣನ ಮಗ ಇರ್ತಿದ್ರಿ. ಅವ ಹೊರಗೆ ಬಂದು ಹೊರಗೆ ಬಂದ ತಾತ ಎಲ್ ಅವ ಎಲ್ ಪಿ ಸಿಕ್ಕಿದಾನು, ಎಲ್ಲರೂ ಪಾಸ್ ಆಗಿದಾರು, ಅವ ಪೂರ್ಣ ಪೂರ್ಣ ಅವೆಲ್ಲ ಇದಾಗಿ ಅಂತೈತೆ ಅಂತ ಹೇಳಿದ್ರಿ ಅವ. ಮತ್ತೆಲ್ಲ ಕನ್ಫರ್ಮ್ ಮಾಡ್ಕೊಂಡ್ರಿ, ಇಲ್ಲ ಇನ್ನೂ ಭಾಳ ಮಂದಿ ಇದಾರು ಹಂಗೆ ಹಿಂಗೆಲ್ಲ ಹೇಳ್ತಾ ಇದಾರೆ ಹೇಳ್ತಾ ಇದಾರೆ. ಆಮೇಲೆ ಅಂದ್ರೆ ಪೂರ ಮೂರು ಗಂಟೆಗೆ ಬಂದ್ರಿ ನಾವು ರಾತ್ರಿ. ಮೂರು ಗಂಟೆ ಬಂದು ನೋಡ್ಬೇಕಾದ್ರೆ ಪೂರ ಎಲ್ಲ ಇದಾಗೈತೆ ರೀ ಅದು.
ಎಷ್ಟಿಂದ ಕೆಲಸ ಮಾಡ್ತಿದ್ರು ನೀವು?
ಇವ್ರೊಂದು ಆರು ತಿಂಗಳತ್ರಿ, ಇಬ್ಬರು ಒಂದೇ ಗಾಡಿ ಮ್ಯಾಗ ಬರ್ತಾರೆ, ಇಬ್ರು ಒಂದೇ ಗಾಡಿ ಮ್ಯಾಗ ಹೋಗ್ತಾರೆ ಅವ್ರು. ಅಷ್ಟು ಇದು ಇದ್ರಿ ಅವ್ರು. ಅಣ್ಣನ ಮಗ ಒಬ್ರಿ, ಕಾಕನ ಮಗ ಒಬ್ರಿ. ಅವಂಗೂ ಒಂದು ಸ್ವಲ್ಪ ಇಂಜೂರ್ ಐತಿ ಕಾಲು ಬೇಕೇನೋ ಅಂತ ಅಜ್ಜಿಗಳು, ಇನ್ನೂ ಮದುವೆ ಆಗಿಲ್ಲ ರೀ.
ಎಷ್ಟು ಜನ ಇದ್ರಿ ಹುಡುಗರು?
ಇವ್ರು ಟೋಟಲ್ ಏನೋ ಮೂರು ಮಂದಿ ಇದ್ರಂತ್ರಿ ಅವ್ರ. ಏನೋ ಶಿವಲ್ದಾಗ ಶಿವ ಕೇಲಿ ಒಂದು ಮೂರು ಮಂದಿ ಏನೋ ಅಡ್ಮಿಟ್ ಅದಾರಂತ್ರಿ, ಹತ್ರ ಏನಾರ ಪಾರ್ ಅದಾರ ರೀ. ನೀವು ಒಬ್ಬ ಹತ್ರ ಶಿವ ಹಾಕೊಂಡ್ ಇಲ್ರಿ, ಒಂದು ಒಂದೂವರೆ ಅಂದ್ರೆ ಹತ್ತು ಹತ್ತು ಗಂಟೆ ಮಟ್ಟ ಇರ್ತೈತ್ರಿ ಅವ್ರದ್ದು.
ಈ ನೈಟ್ ಶಿಫ್ಟಿಗೆ ಹೋಗಿದ್ರು ಅವರು?
ಮೂರು ಶಿಫ್ಟ್ ಅದಾವ್ರಿ ಅವ್ರು, ಶಿಫ್ಟ್ ವೈಸ್ ವಾರ ವಾರ ಶಿಫ್ಟ್ ವೈಸ್ ಮಾಡ್ತಾರೆ. ಹ್ಞೂ
ನಿಮ್ಮ ಹೆಸರು?
ನನ್ನ ಹೆಸರು ನಿಂಗರಾಜ್ ಗುಂಡ್ಯಾಗಳು ಅಂತೇಳ್ರಿ.
ನಿನ್ನೆ ರಾತ್ರಿ ಅದು ಒಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಆಯ್ತು ನಮ್ಮ ಕಡೆ.
ಏನೋ ಏನ್ ನಿಮ್ ಹುಡುಗ ಎಲ್ಲ.
ನಮ್ಮ ಕಡೆ ನಾವು ಎಲ್ಲ ಇಷ್ಟು ವರ್ಷದ ಪ್ರಿಕಾಷನ್ ತಗೋತೀವಿ. ಫಸ್ಟ್ ಇಂಥ ಇನ್ಸಿಡೆಂಟ್ ಆಗಿತ್ತು. ಆ್ಯಂಡ್ ಫ್ರಮ್ ನಾವು ನಮ್ಮ ಕಡೆ ನಾವು ಆಲ್ವೇಸ್ ವರ್ಕರ್ಸ್ ಇದು ಮಾಡೀವಿ ನಾವೆಲ್ಲ. What ever facilities ಮತ್ತು ಇದು ಸೇಫ್ಟಿ ಪ್ರಿಕಾಷನ್ಸ್ ಎಲ್ಲ ನಾವು ನಮ್ಮ ಕಡೆ ಹಮೇಶಾ ಮಾಡೀವಿ. ಸೊ ಫ್ರಮ್ that angle ಮತ್ತು ಆ ಹುಡುಗ ಏನಾಗೈತೆ ಅದು ಬಿ ಫ್ರಮ್ ಆ ಸೈಡ್ ಏನು ಹ್ಯುಮ್ಯಾನಿಟೇರಿಯನ್ ಐತೆ ನಾವು ಕೊಡ್ತೀವಿ.
ಎಷ್ಟು ಜನ ಕೆಲಸ ಮಾಡ್ತಿದ್ರು ಮತ್ತೆ ಏನ್ ಯಾವ ತರ ಇತ್ತು?
ಸಿ
ಟೋಟಲ್ ನಮ್ದು ಇಲ್ಲಿ ಅಂದ್ರೆ ನಾಲ್ಕುನೂರ ಐವತ್ತು ಮಂದಿ ಇದಾರೆ ನಾವು ಹೇಳೋದು.
ನಿನ್ನೆ ನಿನ್ನೆ ಎಷ್ಟು ಜನ ಇದ್ರು ಸರ್?
ನಿನ್ ನೂರ ಐವತ್ತು ಜನ ಇದ್ರು.
ನಿನ್ನ ನೂರ ಐವತ್ತು ಜನ ನಿನ್ನ ಸೆಕೆಂಡ್ ಶಿಫ್ಟ್ನಲ್ಲಿ ಅಷ್ಟೇ.
ಹಾ ಹಾ ಸೊ
ಸರ್, ಮೇನ್ ಪ್ರಾಡಕ್ಟ್ ಏನೇನು ಸರ್ ತಮ್ಮದು?
ಇನ್ಸುಲೇಷನ್ ಟೇಪ್ ಒಬ್ಬರೇ ಮಾಡ್ತೀವಿ ನಾವು, ಅಡಿಸಿವ್ ಟೇಪ್, ಇನ್ಸುಲೇಷನ್ ಟೇಪ್.
ಎಲ್ಲರೂ ಸೇಫ್ ಆಗಿ ಇವಾಗ ಹೊರಗೆ ಹೋಗಿದ್ದಾರೆ. ಈಗ ಈಗ ನಾಲ್ಕು ಜನ ಬಿಟ್ಟರೆ, ಒಬ್ಬ ಡಿಸೀಸ್ ಮತ್ತು ಮೂರು ಜನ ಇಂಜರ್ಡ್ ಬಿಟ್ರೆ ರೆಸ್ಟ್ ಆಲ್
ಹೌದು, ಎಲ್ಲ ನಿನ್ನೆ ಹೆಡ್ ಕೌಂಟ್ ಮಾಡ್ಯಾರ ಎಲ್ಲಾರು, ಪೊಲೀಸರು ಮಾಡ್ಯಾರ, ಎಲ್ಲಾರು ಟ್ರೇಸ್ ಪೊಲೀಸರು ಮಾಡ್ಯಾರ ನಿನ್ನ ರಾತ್ರಿ ಎಲ್ಲ ಟ್ರೇಸ್ ಆಗೈತೆ ಅದು.
ಎಲ್ಲರೂ ಟ್ರೇಸ್ ಆಗ್ಯಾರ್ರಿ, ಎಲ್ಲರೂ ಟ್ರೇಸ್ ಆಗ್ಯಾರ.
ಅಲ್ಲ, ಏನು ಪರಿಹಾರ ಕೊಡ್ತೀರಿ ಈಗ ಅವ್ನು ಸತ್ತಂತವ್ನಿಗೆ, ಮೃತ ವ್ಯಕ್ತಿಗೆ ವ್ಯಕ್ತಿಗೆ ಕಾರ್ಮಿಕರಿಗೆ ನಿಮ್ಮ ಕಂಪ್ನಿ ಅಂತ ಎಷ್ಟು ನೀವು ಪರಿಹಾರ ಕೊಡ್ತೀರಿ? ಕಂಪನ್ಸೇಷನ್ ಎಷ್ಟು ಕೊಡ್ತೀರಿ?
Compensation see as per government rules ಏನಿದಾವೆ ನಾವೆಲ್ಲ ಅವ್ನಿಗೆ ಏನು ಫೆಸಿಲಿಟೀಸ್ ಅದು ಕೊಟ್ಟು ಕೊಡತ್ತೀವಿ ಎಲ್ಲ as per rule. Plus from my our side company ಸೈಡಿಂದ ಒಂದು ಟೆನ್ ಲ್ಯಾಕ್ಸ್ ಕೊಡೋದು ವಿಚಾರ ಇವೆಲ್ಲ ಗ್ರೌಂಡ್ಸ್ ಬಂದು.
ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ಸ್ ಮೇಲೆ.
ಅಲ್ಲ, ಈಗ ಅವನು ಇಡೀ ಕುಟುಂಬನೇ ಅವನ ಮೇಲೆ ಡಿಪೆಂಡ್ ಆಗಿತ್ತು ಸರ್. ನೈನ್ಟೀನ್ ಏಜ್ ಈಗ ಅವನಿಗೆ. ನಿಮ್ಮ ಹತ್ತು ಲಕ್ಷ
ಟ್ವೆಂಟಿ ಒನ್
ಟ್ವೆಂಟಿ ಟ್ವೆಂಟಿ
ಅವ್ರಿಗೆ ಎಲ್ಲಿ ಇದಾಗತ್ತೆ ಸರ್? ಆ ಕುಟುಂಬ, ಒಬ್ನೇ ಮಗ ಅವನು.
ನಾವು ಇದು ಮಾಡೋ ವಿಚಾರ
ಯಾಕಂದ್ರೆ ಒಂದ್
ಪಿ ಎಫ್ ಮತ್ತೆ ಇ ಎಸ್ ಐ ಎಲ್ಲ ಕೂಡ ಒಂದು
ಒಬ್ರಿಗೆ ನೌಕರಿ ಕೊಡೋದು.
ಎಲ್ಲ ಕೊಟ್ಟು
ಒಂದು ಒಂದ್
ಇಪ್ಪತ್ತೈದು ಲಕ್ಷ.
ಮತ್ತು ಅಲ್ಲಿ ಒಂದು ಇಪ್ಪತ್ತು ಐದು ಲಕ್ಷ.
ಅಲ್ಲ, ಸರ್ಕಾರದಿಂದ ಏನೋ ಮಾಡುತ್ತೆ ಸರ್, ಸರ್ಕಾರ ಸರ್ಕಾರ ಮಾಡತ್ತೆ.
ಹಾಂ ಹ್ಞೂ
ಈಗ ನಿಮ್ಮ ಫ್ಯಾಕ್ಟರಿಯಲ್ಲಿ ಆಗಿರುವಂತ ಅವಘಡ ಇದು. ಮತ್ತೀಗ ಒಬ್ಬ ಮಗನ ಕಳ್ಕೊಂಡಿದೆ ಆ ಫ್ಯಾಮಿಲಿ. ನೀವು ಎಷ್ಟು ದುಡ್ಡು ಕೊಟ್ರು ಮಗನಂತೂ ಕೊಡಕ್ ಆಗಲ್ಲ ಆ ಫ್ಯಾಮಿಲಿಗೆ.
ಅವ್ರ ಫ್ಯಾಮಿಲಿಗೆ ಇನ್ನೊಂದು ನೌಕರಿನೂ ಕೊಡ್ತಾರೆ.
ಒಂದೊಂದು ನೌಕರಿ
ಅವ್ರು ಯಾರು ಅವ್ರು ಉಳ್ದಾರಲ್ರಿ,
ವಿಚಾರ ಮಾಡೋ ಯಾರು ಯಾರು ಇದ್ದಾರೆ ಅವರು
ಎಲಿಜಿಬಲ್ ಇದ್ದಾರೆ.
ಅವ್ರಿಗೆ ನೌಕರಿ ಕೊಡೋದು.
ಎಲಿಜಿಬಲ್ ಯಾರು ಇದ್ದಾರೆ ನಾವು ಕೊಡ್ತೀವಿ.
ಅಲ್ಲ, ಎಲೆಕ್ಟ್ರಿಕಲ್ ನಿಮ್ದು ಏನು ಹೆಸ್ಕಾಮ್ದವ್ರಾಗಿರ್ಬೋದು, ಫೈರ್ದವ್ರಾಗಿರ್ಬೋದು, ಪ್ರತಿ ಸರಿ ಸರ್ಟಿಫಿಕೇಟ್ ತೊಗೋತಿದ್ರಿ ನೀವು. ಬಟ್ ಇದ್ರಾಗ ಎಲ್ಲೋ ಒಂದು ಲೂಪ್ಸ್ ಆಗಿದೆ ಅಂತ ನಿಮ್ಗೆ ಎದಕ್ಕೆ ಕಾಣ್ತಾ ಇಲ್ಲ ಅದು?
ಅಲ್ಲ, ಡಾಕ್ಯುಮೆಂಟ್ಸ್ ಅಂತೂ ಎಲ್ಲ ಅದಾವ್ರ ಅಫಿಷಿಯಲಿ ನಮ್ಗೆ.
ಅಂತ ಲೂಪ್ಸ್ ಲೂಪ್ಸ್ ಅಂತೂ ಯಾವಾಗಲೂ ಈಗ
ಅದೇನು ಈಗ ಮಳಿ ಒಳಗೆ ಏನಾರ ಅದು ಮಳಿ ನೀರ್ ಟ್ರಿಕಲ್ ಆಗಿ ಏನೋ ಶಾರ್ಟ್ ಸರ್ಕ್ಯೂಟ್ ಆಗಿರ್ಬೇಕು, ಅದು ಇನ್ನೆಲ್ಲ ಇನ್ಮೇಲೆ ಗೊತ್ತಾಗುತ್ತೆ.
ಅಲ್ಲ, ಎಕ್ದಮ್ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಂಕಿ ಹತ್ಕೋಬೇಕಂತಂದ್ರೆ ಹೆಂಗೆ ಸರ್ ಇದು? ಇಷ್ಟು ನೀವು ಇಷ್ಟು ಜನ ಎಂಪ್ಲಾಯ್ಗಳು ಕೆಲಸ ಮಾಡ್ತಾರೆ, ಇಷ್ಟು ದೊಡ್ಡ ಫ್ಯಾಕ್ಟ್ರಿ ಮೇಂಟೈನ್ ಮಾಡ್ತಾ ಇದ್ದೀರಿ. ಸಣ್ಣ ಪುಟ್ಟ ಎಲ್ಲೋ ಒಂದ್ ಕಡೆ ಸ್ಪಾರ್ಕ್ ಆಗಿರುವಂತದ್ದು ಇಡೀ ಫ್ಯಾಕ್ಟ್ರಿಗೆ ಹತ್ಕೊಳ್ತೈತೆ ಅಂತಂದ್ರೆ ಸೇಫ್ಟಿ ಮೇಜರ್ ಇರ್ಲಿಲ್ಲ ನಿಮ್ಮ ಹತ್ರ ಅನ್ನಂಗೆ.
ಎಲ್ಲ ಪ್ರಿಕಾಷನ್ ತಗೊಂಡಿವಿ ನಾವು ಎಲ್ಲ ಆ್ಯಸ್ ಪರ್ ಫ್ಯಾಕ್ಟ್ರಿ ಆ್ಯಕ್ಟ್
ಹಾ,
ಎಲ್ಲಾ ಡಿಪಾರ್ಟ್ಮೆಂಟ್ ಎಲ್ಲ ಅದಾವ್ರಿ.
ಏನೇನಿದೆ ಎಲ್ಲ ಇದು ತೊಗೊಂಡಿವಿ ನಾವು. ಇಷ್ಟು ವರ್ಷದಿಂದ ಮಾಡಾಕತ್ತೀವಿ ನಾವು ಕೆಲಸ. So we taken right from fire fighters to ಹಿಡೋದೆಲ್ಲ ನಾವು ಎಲ್ಲ ಸೇಫ್ಟಿ ನಮ್ಮ ಹಿಸಾಬಿಂದ ಎಲ್ಲ ತೊಗೊಂಡಿವಿ. ಅಂದ್ರೆ ಆ್ಯಸ್ ಪರ್ the norms ಏನೇನಿತ್ತು ನಾವು ತೊಗೊಂಡಿರೋದು. See this is one ಸರಿ
So ಎಷ್ಟು ವರ್ಷ factory ಇದೆ ನಿಮ್ದು?
ಎರಡ್ ಸಾವಿರದ
ಎಷ್ಟು ಎಷ್ಟು ವರ್ಷ ಎಷ್ಟು ವರ್ಷ ಫಂಕ್ಷನ್ ಇದೆ?
ಎಷ್ಟು ವರ್ಷ ಆಯ್ತು ಸರ್ ರನ್?
ಸಿ ಟೋಟಲ್ ಈಗ ಒನ್ ನೈನ್ಟೀನ್ ನೈಂಟಿ ಫೋರ್ನಲ್ಲಿ ನಿಮ್ಮ ಚಾಲು ಮಾಡಿದ್ವಿ ನಾವು.
ಹ್ಮ್
ಇಲ್ಲ ಮತ್ತು ಈಗ ಇಲ್ಲಿ ಒಂದು ಬಂದು ಒಂದು ಎರಡು ವರ್ಷ ಇಲ್ಲ
ಎರಡ್ ಸಾವಿರದ ಹದಿನೆಂಟರಲ್ಲಿ.
ಎರಡ್ ಸಾವಿರದ ಹದಿನೇಳು.
ಬಂತು.
ಹ್ಮ್.
ಅದೇನಾಗ್ತದ್ರಿ, ಎಲ್ಲ ಫೈರ್ ಎಕ್ಸ್ಟಿಂಗ್ವಿಷರ್ ಇದ್ದು ರೀ. ನಾವೆಲ್ಲ ಮಾಕ್ ಮೇಲೆ ಮೇಲಿಂದ ಮಾಡ್ತಿದ್ವಿ ಆಪರೇಷನ್, ಅವಾಗೆಲ್ಲ ಪರ್ಫೆಕ್ಟ್ ಮಾಡ್ತಿದ್ರು. ಅದೇನಾಗ್ತೈತ್ರಿ, ರಿಯಾಲಿಟಿ ಒಳಗೆ ಬೆಂಕಿ ಹತ್ತಿದಾಗ ನಾವ ಇದ್ರು ಪ್ಯಾನಿಕ್ ಆಗ್ಬಿಡುದು.
Panic ಆಗಿ.
ಪ್ಯಾನಿಕ್ ಆಗಿ ಅದು ಯಾರು ಯೂಸ್ ಮಾಡೋದಿಲ್ಲ, ಓಡೋದು.
ಅಲ್ಲ, ದೊಡ್ಡ ಅವಘಡ ಅನಾಹುತ ಸಂಭವಿಸ್ತೈತಲ್ಲ ಸರ್ ನಿಮ್ಮಲ್ಲಿ. ಒಬ್ಬ ಒಂದು ಜೀವಹಾನಿ ಆಗಿದೆ, ಇನ್ ಕೇಸ್ ದೊಡ್ಡ ಪ್ರಮಾಣದಲ್ಲಿ ಆಗಿತ್ರಿ, ಯಾರು ಜವಾಬ್ದಾರಿ ಸರ್? ಈಗ ಆಯ್ತು, ಇಷ್ಟು ಜನರಿಗೆ ನೀವು ಎಂಪ್ಲಾಯ್ಮೆಂಟ್ ಕೊಟ್ಟಿದ್ರಿ, ಒಳ್ಳೇದೇ, ಬಟ್ ಸೇಫ್ಟಿನೂ ಇಂಪಾರ್ಟೆಂಟ್ ಅಂತ ಅನ್ಸತ್ತ?
ಅಲ್ಲ, ನಿಮ್ ನಮ್ಮ ಕಂಪ್ನಿ ಟ್ರ್ಯಾಕ್ ರೆಕಾರ್ಡ್ ನೀವು ಕೇಳ್ರಿ ಎಲ್ರು. ಅಂದ್ರೆ ಎಲ್ಲಿ ಮೊದಲಿಂದನೂ ಏನೋ ಒಂದು ಏನೋ ಪ್ರಾಬ್ಲಮ್ ಇಲ್ಲ, ಏನಿಲ್ಲ, ಇಷ್ಟು ವರ್ಷದಿಂದ ಇದ್ರು. ಅದು ಏನ್ ಹಿಂಗಾರ ಒಮ್ಮೆ ನಮ್ ಕೈ ಮೀರಿ ಹೋಗ್ತೈತ್ರಿ ಅದು.
Accidental. It is what is accidental.
accident ಅಂದ್ರೆ Accident ಹಿಂಗ.
ಸೊ ಆ ಕುಟುಂಬದ ಪರವಾಗಿ ನಿಮ್ ಕಾರ್ಖಾನೆ ಇದ್ದೇ ಇರುತ್ತೆ,
ಖಂಡಿತ ಖಂಡಿತ.
Obviously.
ರೀ ಇನ್ಸ್ಟಾಲ್ ಯಾವಾಗ ಮಾಡ್ತೀರಿ? ಯಾಕಂದ್ರೆ ಈಗ ಆಲ್ರೆಡಿ ರೀ ಇನ್ಸ್ಟಾಲ್ ಯಾವಾಗ ಮಾಡ್ತಾರೆ? ಯಾಕಂದ್ರೆ ಅನೇಕ ಜನ ಕಾರ್ಮಿಕರು ಈಗ ನಿರುದ್ಯೋಗಿ ಆಗ್ತಾರೆ ಒಂದಿಷ್ಟು ಜನ.
ನಿಮ್ ಮೇಲೆ ಡಿಪೆಂಡ್ ಆಗಿದ್ದಾರೆ.
ನಿನ್ನ ರಾತ್ರಿನ ಆಗೈತೆ. I have to get out of the situation.
We may require some time.
I have already disturbed.
ಏ- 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 ಏನ್ ಹೇಳ್ತೀರಿ ನಿಮ್ಮ ಅಷ್ಟೆಲ್ಲ ಕಾರ್ಮಿಕರಿಗೆ, ಏನ್ ಹೇಳ್ತೀರಿ?
I, I have to will take care of them.
Yes.
It is we have always taken care, sir. Be it Covid, be it ಎಲ್ಲ ನಾವು ಕೋವಿಡ್ನಲ್ಲಿನೂ ಎಲ್ಲ ಪಗಾರ ಕೊಟ್ಟಿವಿ, ಎಲ್ಲ ಕೊಟ್ಟಿವಿ. Will take care of them. They they are my family. I take care of.
O.
ಘಟನೆ ತಿಳಿತಾ ಇದ್ದಂತೆಯೇ ಯಲ್ಲಪ್ಪನ ತಂದೆ ಮಗನಿಗೆ ಏನಾಯಿತೋ ಎನ್ನುವ ಆತುರದಲ್ಲಿ ಕಾರ್ಖಾನೆಗೆ ಬಂದ್ರೆ ಮಗ ಸಂಪೂರ್ಣ ಸುಟ್ಟು ಕರಕಲಾಗಿದ್ದ. ದಿಕ್ಕು ತೋಚದ ತಂದೆ ಕೊನೆಯ ಕ್ಷಣದಲ್ಲಿ ಹೆತ್ತ ಪುತ್ರನನ್ನ ನೋಡಲಾಗದೆ ಸುಟ್ಟು ಕರಕಲಾದ ಶರೀರದ ಅವಶೇಷಗಳನ್ನ ದುಃಖದಲ್ಲಿ ಕಣ್ಣೀರ ಕೋಡಿ ಹರಿಸ್ತಾ ಮಗನ ಸುಟ್ಟ ಅವಶೇಷಗಳನ್ನ ತೆಗೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯ ನೋಡುವವರ ಕಣ್ಣಲ್ಲಿ ನೀರು ಹರಿದು ಬರ್ತಾ ಇತ್ತು. ಕ್ಯಾಮ್ರಾ ಪರ್ಸನ್ ವಿನೋದ್ ಕೋಲ್ಕಾರ್ ಜೊತೆ ರಾಜಶೇಖರ್ ಹಿರೇಮಠ್, K M M Kannada, Belagavi.